ಕೇರಳದವರು ಮನವಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ದೇವಸ್ಥಾನ ಮುಂಭಾಗ ಶಿವನ ಮುಂದೆ ಹಲವಾರು ಬಟ್ಟೆಗಳನ್ನು ಎಸೆಯೋದು, ಸ್ಲಿಪ್ಪರ್ಗಳನ್ನ ಎಸೆಯೋದು, ಮತ್ತೆ ಎಲ್ಲ ರೀತಿ ಗಲೀಜು ಮಾಡದೆ ಶುದ್ಧವಾಗಿಡ್ಬೇಕಂತ ನಮ್ಮ ಕರ್ನಾಟಕ ಬಂಧುಗಳನ್ನ ನಮ್ಮ ಮೂಲಕ ಮನವಿ ಮಾಡಿಸ್ತಾ ಇದ್ದಾರೆ. ನಮ್ಮ ಬಂಧುಗಳು ಯಾವುದೇ ರೀತಿಗೆ ದೇವಸ್ಥಾನ ಮುಂಭಾಗದಲ್ಲಿ ಸ್ಲಿಪ್ಪರು ಮತ್ತೆ ಬಟ್ಟೆಗಳು ಮತ್ತೆ ಅಂಡರ್ವೇರ್ಗಳನ್ನ ಶುಚಿ ಎಸಿಬಾರ್ದಂತ ಅವರು ಮನವಿ ಮಾಡಿಸ್ತಾ ಇದ್ದಾರೆ ನಮ್ಮ ಕೈಲಿ. ಅದರಿಂದ ನಾನು ಮೈಸೂರಲ್ಲಿರೋದು, ನನ್ನ ಹೆಸರು ಮಂಜುನಾಥ್ ಅಂತ, ಸಮಾಜ ಸೇವಕರು. ದಯವಿಟ್ಟು ನೀವುಗಳು ನಮ್ಮ ಕರ್ನಾಟಕ ಬಂಧುಗಳು ಎಲ್ಲರೂ ನಮ್ಮ ಸ್ವಚ್ಛ ಭಾರತ್ ತರ ಬಂದ ಕಡೆ ನಾವು ಸ್ವಚ್ಛವಾಗಿ ಇಡ್ಕೋಬೇಕಂತ ನಮ್ಮ ಶಿವನ ದೇವಾಲಯನ ನಾನು ನಮ್ಮ ನಾಡಿನ ಜನತೆಗೆ, ಕರ್ನಾಟಕ ಜನತೆಗೆ, ಬಂಧುಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾವು ಶಿವನ ದರ್ಶನಕ್ಕೆ ಬಂದಿದ್ದೀವಿ. ಕರ್ನಾಟಕದಿಂದ, ಮೈಸೂರಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ದೇವಸ್ಥಾನ ಎಷ್ಟೋ ಪವಾಡಗಳು ನಡೆದಿದೆ. ಆ ಶಿವನ ದರ್ಶನಕ್ಕಾಗಿ ಮೊದಲನೇ ಬಾರಿಗೆ ಬಂದಿದ್ದೀವಿ. ಕೇರಳದವರು ಈ ಟಿವಿ ಮುಖಾಂತರದಿಂದ ಸ್ವಚ್ಛತೆಯನ್ನ ಕಾಪಾಡ್ಬೇಕಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಇಲ್ಲಿ ಬರುವ ಭಕ್ತಾದಿಗಳು ಚಡ್ಡಿಗಳನ್ನು ಬಿಸಾಕೋದು, ಮತ್ತೆ ಚಪ್ಪಲಿಗಳನ್ನ ಬಿಸಾಕೋದು, ಮತ್ತೆ ಇಲ್ದಿರೋ ಗಲೀಜುಗಳನ್ನೆಲ್ಲ ಮಾಡೋದು, ಉಗುಳೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಸ್ವಚ್ಛತೆ ಹದಗೆಡ್ತಾ ಇದೆ. ಈ ದೇವಸ್ಥಾನ ಪವಿತ್ರವಾದ ಶಿವನ ದೇವಸ್ಥಾನ. ಶಿವನ ಮಹಾತ್ಮೆಯಿಂದ ಬಹಳ ಅದ್ಭುತವಾದ ಸ್ಥಳ ಇದು, ಪುಣ್ಯ ಸ್ಥಳ ಇದು. ಈ ಪುಣ್ಯ ಸ್ಥಳಗಳಲ್ಲಿ ಗಲೀಜ್ ಮಾಡಬಾರ್ದು ಅಂತ ನಮ್ಗೆ ಕೇರಳ ಒಂದು ಟಿವಿ ಮಾಧ್ಯಮದಿಂದ ಅವರು ಮನವಿ ಮಾಡ್ಕೋತಾ ಇದ್ದಾರೆ. ಕರ್ನಾಟಕದಿಂದ ಬಂದಿರೋ ನಾನು, ಮೈಸೂರಿಂದ ಬಂದಿರೋ ನಾನು, ನಮ್ಮ ಕರ್ನಾಟಕದ ಜನತೆಗೆ, ಭಕ್ತಾದಿಗಳಿಗೆ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಈ ಶಿವನ ದೇವಾಲಯ, ಕೇರಳದಲ್ಲಿ ಇರುವಂತ ಪವಿತ್ರವಾದ ದೇವಾಲಯನ ಸ್ವಚ್ಛತೆಯನ್ನ ಕಾಪಾಡಬೇಕು ಅಂತ ನಾನು ಈ ಮೂಲಕದಲ್ಲಿ ತಮ್ಮಲ್ಲಿ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ನನ್ನ ಹೆಸರು ಗಣೇಶ್ ಅಂತ.